Hi friends, welcome to my channel. Nimma mane magalu Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತು ಬೆಳಗ್ಗೆ ನಿಂತರ ಲಾಗ್ ಚಾಲೂ ಮಾಡಕತ್ತೇನೆ ರೀ. ಇವತ್ತು ನಾಷ್ಟಾನ ನಾನು ಪುರಿ ಮಾಡಕತ್ತೇನೆ ರೀ. ಪುರಿ ಮಾಡಿ ಮತ್ತು ಇವತ್ತು ನಮ್ಮ ಆಫೀಸ್ಗೆ ಹೋಗ್ಬೇಕಲ್ರಿ, ಎಂಪ್ಲಾಯ್ ಕಾರ್ಡ್ ಲೈವ್ ಮಾಡಿಸ್ಕೋಬೇಕಲ್ರಿ. ಹಾಗಾಗಿ ನಾಷ್ಟಾನ ಪುರಿ ಮಾಡ್ಕೊಂಡು ಆಮೇಲೆ ಆಫೀಸ್ಗೆ ಹೋಗ್ತೇನೆ ರೀ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್. ಪೂರಿ ಮಾಡ್ತೇನೆ ಅಂತ ಹೇಳಿದ್ರಲ್ರಿ, ಬೆಳಗ್ಗಿನ ನಾಷ್ಟಕ್ಕೆ ಆತು. ಹಾಗಾಗಿ ಇವಾಗ ಒಂದು ಕಪ್ಪು ನಾನು ಗೋಧಿ ಹಿಟ್ಟು ತೊಗೊಂಡೆ ನೋಡಿರಿ. ಗೋಧಿ ಹಿಟ್ಟಿನಾಗ ಮಾಡ್ತೇನೆ. ಗೋಧಿ ಹಿಟ್ಟು 2 ಕಪ್ಪು, ಚಿರೋಟಿ ರವೆ ರೀ. ಚಿರೋಟಿ ರವೆ ಹಾಕಿದ್ರೆ ಪುರಿ ಉಬ್ಬಿ ಬರ್ತಾವಲ್ರಿ, ಅದಕ್ಕೆ ಚಿರೋಟಿ ರವೆ ಹಾಕ್ಯಂದನ್ ನೋಡಿರಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಂತೇನೆ ರೀ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಯಂತಾನೆ ನೋಡಿರಿ. ಸಕ್ಕರೆ ಹಾಕ್ಯಂದ್ರೆ ಪೂರಿ ಕಲರ್ ಚೆನ್ನಾಗಿ ಬರ್ತಾವಂತ ರೀ. ಇವಾಗ ಒಂದು ಸ್ಪೂನ್ ಮೈದೆ ಹಿಟ್ಟು ತಗೊಂಡನ್ ನೋಡಿರಿ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಯಂತಾನೆ ರೀ. ಎಣ್ಣೆ ಹಾಕ್ಯಂದು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ರೀ. ಈ ಥರ ಮಿಕ್ಸ್ ಮಾಡ್ಕೊತಾನೆ ರೀ. ಫಸ್ಟ ಇದು ಚಪಾತಿ ಹಿಟ್ಟಿನ ಅದಕ್ಕೆ ಬರ್ಬೇಕಲ್ರಿ, ಹಾಗಾಗಿ ಇವಾಗ ಇದನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಹಿಂಗೆ ಕಟ್ಟಿದ್ರೆ ಉಂಡೆ ಉಂಡೆ ಥರ ಆಗ್ಬೇಕು, ಇನ್ನೂ ಆಗಿಲ್ಲ. ನೋಡಿರಿ, ಈ ಥರ ಅಷ್ಟು ಎಲ್ಲ ಕಲ್ಸ್ಕೊಂಡ್ಮೇಲೆ ಇವಾಗ ಸ್ವಲ್ಪ ನೀರು ಹಾಕ್ಯಂತಾನೆ ರೀ. ಸ್ವಲ್ಪ ಸ್ವಲ್ಪ ನೀರು. ಈ ಥರ ನೋಡಿರಿ ಹೆಂಗೆ ಬರ್ಬೇಕಲ್ರಿ. ತಂಗಿ ನಮ್ಮ ಚಿನ್ನಿ ಮನೆ ಎದ್ದಾಳ್ರಿ. ಅಣ್ಣ ತಂಗಿ ಕೂಡ ಎದ್ದಾರ ಬೆಳಗ್ಗೆ ಎದ್ದು ನೋಡ್ರಿ. ಈ ಥರ ಹಿಂಗೆ ನಾದಾಕತ್ತಾನ ರೀ. ಇನ್ನೊಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಯಂತಾನೆ ನೋಡಿರಿ. ನಮ್ಮ ಚಿನ್ನಿಮ್ಮ ಒಂದು ಕೈಯಾಗ ಅದಾಳ್ರಿ ನಾದ. ಬೆಳಗ್ಗೆ ಬೇಗ ಎದ್ದು ಬಿಡ್ತಾಳ್ರಿ. ಯಾಕೆ ಅಂದ್ರೆ ಯಾಕಪ್ಪ? ಹೌದಾ? ಹ್ಞೂ, ಹೋಗಿ ಕೊಡು ಹೋಗು. ಏ ತಾಯಿ ತಾಯಿ, ಈ ಥರ ಫೈನ್. ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಎತ್ತಂದ್ರೆ ಸಾಕ್ರಿ. ಇದನ್ನು ಒಂದು ಅರ್ಧ ತಾಸು ನೆನ್ಯಾಕ ಬಿಡ್ತಾನೆ ನೋಡಿರಿ.
ನೆನ್ಕರ್ಲೆ ಇದು. ಅಷ್ಟೊತ್ತಿಗೆ ಇವತ್ತು ಚಟ್ನಿ ರೆಡಿ ಮಾಡ್ಕೊತಾನೆ ರೀ. ಚಟ್ನಿನ ರೆಡಿ ಮಾಡ್ಕೊಂಬಂದೆ. ಇವಾಗ ಪೂರಿ ಮಾಡೋದ್ರಿ. ಎಷ್ಟು ಎಷ್ಟು ಚಂದ ನೆಂದತ್ರಿ. ಇನ್ನೊಂದು ಪಟ್ಟ ಇದನ್ನ ಒಂದು ನಿಮಿಷ ನಾದ್ಕೊಂತಾನೆ ರೀ. ಆಫೀಸ್ಗೆ ಹೋಗ್ಬರ್ಕು, ಜಲ್ದಿ ನಾಷ್ಟ ಮಾಡ್ಕೊಂಡು ತಿಂದು ರೆಡಿಯಾಗಿ ಆಫೀಸ್ಗೆ ಹೋಗ್ಬೇಕ್ರಿ. ಮತ್ತು ಇವಾಗ 6 ತಿಂಗಳು ರಜೆ ಕೊಟ್ಟಿದ್ರಲ್ಲ, ಈ ಪಟ ರಜೆ ಸಿಗಲ್ಲಲ್ರಿ. ಹಾಗಾಗಿ ಮೊದ್ಲು ಹೋಗಿ ಎಲ್ಲ ಮೇಲ್ ಹಾಕಿ ಬರ್ಬೇಕ್ರಿ ನಾವು ಎಲ್ಲ ಕಾಗದ ಪತ್ರನ. ಆಮೇಲೆ ನಮ್ಮದು ಎಂಪ್ಲಾಯ್ ಕೋಡ್ ಲೈವ್ ಆದ್ಮೇಲೆ ವರ್ಕಿಗೆ ಹೋಗ್ಬೇಕಲ್ರಿ. ಅದಕ್ಕೆ ನೋಡಿರಿ, ಹಿಟ್ಟು ಎಷ್ಟು ಚಂದ ರೆಡಿ ಆತು. ನಾದ್ಕೊಂಡು ನಿಪ್ಪಟ್ಟ ಇದನ್ನ ಉಳ್ಳಿ ಮಾಡ್ಕೊಂತಾನೆ ರೀ. ಮೊದ್ಲು ಭಾಳಷ್ಟು ಮಾಡಿ ಇಟ್ಕೊಳಲ್ರಿ, ಎರಡೆರಡು ಎರಡೆರಡು ಮೂರು ಮೂರು ಮಾಡಿ ಈ ಥರ ಹಿಂಗೆ ಉಳ್ಳಿ ಮಾಡ್ಕೊಂಡು ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಯಂತಾನೆ ನೋಡಿರಿ. ಹಿಟ್ಟನ್ನ ಭಾಳ ಹಚ್ಚಲ್ರಿ ಇದಕ್ಕೆ, ತೀರ ತೆಳ್ಳಗನ ಒತ್ಕೊಳಂಗಿಲ್ಲ ರೀ ನಾನು ಇದನ್ನ. ನೋಡಿರಿ, ಇಷ್ಟಿಷ್ಟು ಇಷ್ಟಿಷ್ಟು ಆದ್ರೆ ಸಾಕು ನೋಡಿರಿ. ಇವನ್ನ ರೆಡಿ ಮಾಡ್ಕೊಂತಾನೆ ರೀ ಫಸ್ಟ್. ಎಣ್ಣೆ ತಗೊಂಡು ಅದ್ರಾಗ ಎಣ್ಣೆನ ಕಾಯಕ್ಕೆ ಇಟ್ಟೆ ನೋಡಿರಿ. ಇದು ಎಣ್ಣೆ ಚೆನ್ನಾಗಿ ಕಾಯಲ್ರಿ ಅದು. ಆಮೇಲೆ ಮೀಡಿಯಮ್ ಉರಿ ಒಳಗೆ ಪೂರಿನ ಬಿಟ್ಕೊಂತಾನೆ ರೀ. ಈ ಥರ ಉದ್ಕೊಂಡು ಇಟ್ಕೊಂಡನಿ. ಎಣ್ಣೆನ ಕಾಯ್ತ್ರಿ. ಎಪ್ಪಟ ಒಂದೊಂದು ಬಿಟ್ಕೊಂತಾನೆ ರೀ ಅದ್ರೊಳಗೆ. ನೋಡಿರಿ, ಎಷ್ಟು ಚಂದ ಪುರಿ ಉಬ್ಬಕತ್ತು.
ಪೂರಿ ಎಷ್ಟು ಚಂದ ಉಬ್ಬಿ ಬಂದೈತೆ ನೋಡಿರಿ. ನೋಡಿರಿ, ಈ ಥರ ಮಾಡಿದ್ರೆ ಸೂಪರ್ ಆದ ಪೂರಿ ರೆಡಿ ಆಯ್ತು ನೋಡಿರಿ. ಅಷ್ಟು ಪೂರಿನ ಇದೇ ಥರನ ಉಬ್ಬಿ ಬರಾಕತ್ತಾವ ನೋಡಿರಿ. ಏನು ಮೆತ್ತಗಾಕತ್ತಪ್ಪ ನೋಡಿರಿ. ನಮ್ಮ ಸುಮಣ್ಣ ಇವತ್ತು ಒಂದು ಸ್ಕೂಲು ರಜೆ ಐತ್ರಿ. ಅವ್ರ ಸ್ಕೂಲಲ್ಲಿ ಇವತ್ತು ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟ ಇದ್ದಕ್ಕೆ ಅವ್ರಿಗೆ ಸಣ್ಣ ಮಕ್ಕಳಿಗೆ ರಜೆ ಕೊಟ್ಟಾರಿ. ದೊಡ್ಡವ್ರದ್ದು ಅಷ್ಟೇ ಐತಿ. ಇವತ್ತು ಅವನು ಮನ್ಯಾಗ ಅದಾನ.
ದೊಡ್ಡದು ಏನೈತಿ? ಖೋಖೋ ಐತಿ, ಕಬಡ್ಡಿ ಐತಿ.
ಖೋ ಖೋ ಐತಿ, ಕಬಡ್ಡಿ ಐತಿ. ಮತ್ತು ನೀ ಯಾಕೆ ಸೇರಿಲ್ಲ?
ಸಣ್ಣದಿಲ್ಲ.
ಸಣ್ಣರ್ದಿಲ್ಲ.
ಸಣ್ಣದು ಅದಕ್ಕೆ, ದೊಡ್ಡದು ದೊಡ್ಡದು ಅದಕ್ಕೆ.
ಅದಕ್ಕೈತೆ. ನೀನು ದೊಡ್ಡವಾಗ ನಿಂದು ಇರ್ತೈತಿ. ನೀನು ದೊಡ್ಡವಾದ್ರೆ ನಿಂದು ಇರ್ತೈತಪ್ಪ.
ಖೋಖೋ ಐತತಿ, ಕಬಡ್ಡಿ ಐತತಿ.
ನಿನಗೆ ಯಾವ ಆಟ ಇಷ್ಟ ಆಡಾಕ?
ಏ ಏ ಏ ಮಂತನ ಎಂತ ಏನು ಎಂತ ಆಟ ಆಡ್ಯಾನ?
ಮಾಂತಣ್ಣ ಓಟ ಇದು ಎಷ್ಟಪ್ಪ, 400 ಮೀಟ್ರ್ ಓಟ, 1500 ಮೀಟ್ರ್ ಓಟ, ಕಬಡ್ಡಿಗೆ ಸೇರ್ಯಾನವ.
ಕಬಡ್ಡಿ ಮತ್ತ?
ಕಬಡ್ಡಿ ಮತ್ತು ಖೋ ಖೋ.
ಮತ್ತ?
ನೋಡ್ರಿ, ಅಷ್ಟು ಯಾವ ಥರ ಪೂರಿ ರೆಡಿ ಅದು.
1, 2, 3, 4, 1, 2, 3, 4, 5, 6, 7.
ಏನು 7?
ಅದಾಗ್ತದೆ.
ನಿನಗೆ ಯಾವ ಆಟ ಹೇಳಿ ಇಷ್ಟ ನೋಡ್ರಿ.
ಕಬಡ್ಡಿ, ಖೋ ಖೋ.
ನಿನ್ನ ಎತ್ತ ಒಗಿತಾರ ಅವ್ರು, ನೀ ಇರೋದು ಇಟ್ಟದಿ.
ಹೆಂಗೆ ಎಷ್ಟು ತಗೊಳತ್ತಾರ ಅದನ್ನ.
ಯಾರನ್ನ?
ಕಬಡ್ಡಿಯಾಗ ಕಾಲ್ ಕರ ಕೊರನ್ನ ತೆಂಡಿರ್ಕೊಂಡು ಎತ್ತ.
ಯಾರು ಎತ್ತ ಒಗಿತಾರಪ್ಪ?
ಕಬಡ್ಡಿ.
ಕಬಡ್ಡಿ. ಮತ್ತು ನಿನಗೆ ಯಾವ ಆಟ ಹೇಳ್ರಿ, ನಮ್ಮ ಸುಮಂತನ ಕೇಳ್ರಿ, ಅವ್ನಿಗೆ ಯಾವ ಆಟ ಇಷ್ಟ ನಿನಗೆ?
ಖೋ ಖೋ, ಕಬಡ್ಡಿ.
ಖೋ ಖೋ, ಕಬಡ್ಡಿ. ನೋಡಪ್ಪ ಮತ್ತೆ.
ಮತ್ತೆ? ಮತ್ತೆ ಎಂತದ?
ನಿನಗೆ ಗೊತ್ತಪ್ಪ.
ಮಂತನ ಎತ್ತ ಆಡ್ಯಾನ?
ನಿಮ್ಮ ಮಾಂತಣ್ಣನ ಬಿಡಪ್ಪ, ನಮ್ಮ ಅಳಿಯ ರೀ. ನಮ್ಮ ಅಳಿಯ ಅದಾನ, ನಮ್ಮ ಅಣ್ಣನ ಮಗ. ಈ ವರ್ಷ SSLC. ಅವನು ಮೊನ್ನೆ ಕಬಡ್ಡಿ, ಖೋ ಖೋ ಅದಕ್ಕೆ ಸೇರಿದ್ದ. ಅದಕ್ಕೆ ಮಾಂತಣ್ಣ ಅದಕ್ಕೆ ಸೇರ್ಯಾನಲ್ಲ, ನಾನು ಅದಕ್ಕೆ ಸೇರ್ತೇನೆ ಅನ್ನಕತ್ತಾನ.
ಏಟಕ್ಕೆ ಎಪ್ಪತ್ತು ಯಾವಾಗ?
ನೋಡಿರಿ, ಪುರಿ ಈ ಥರ ಅಷ್ಟು ಪುರಿ ರೆಡಿ ಅದ ನೋಡ್ರಿ. ಅಷ್ಟು ಇದೇ ಥರನ ಉಬ್ಬಿ ಬಂದು.
ನೋಡಿರಿ, ಅಷ್ಟು ಪುರಿ ಯಾವ ಥರ ರೆಡಿ ಆಗ್ಯಾವ ಅಂತ ನೋಡಿರಿ. ಎಷ್ಟು ಸೂಪರಾಗಿ ನೋಡಿರಿ, ಎಷ್ಟು ಸ್ಮೂತಾಗಿ ಬಂದವು, ಹೆಂಗೆ ಉಬ್ಬ್ಯಾವ ನೋಡಿರಿ. ಸೂಪರಾದ ಪುರಿ ಜೊತೆಗೆ ಚಟ್ನಿ ಸಾಂಬಾರು ರೆಡಿ ಆಯ್ತು ನೋಡಿರಿ. ಈ ಥರ ಪುರಿ ಮಾಡಿದ್ರೆ ಸೂಪರಾಗಿ ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಕೋಬೋದು ರೀ. ನೋಡಿರಿ, ಪುರಿ ಎಷ್ಟು ಚಂದ ಸ್ಮೂತಾಗಿ ಇದಾಗ್ಯಾವ ನೋಡಿರಿ. ಬೆಳಗ್ಗೆ ನಾಷ್ಟ ಪೂರಿ ಆಯ್ತು. ಇವಾಗ ರೆಡಿಯಾಗಿ ಆಫೀಸ್ಗೆ ಹೊಂಟೇನೆ ನೋಡಿರಿ. ನಮ್ಮ ಚೆನ್ನಿಮ್ಮ ಮಕ್ಕಂದಾಳ. ಚೆನ್ನಿಮ್ಮನ ಬಿಟ್ಟು ಸುಮಂತನ ಕರ್ಕಂಡು ಹೊಂಟೇನೆ. ಹೆಂಗೆ ಮಕ್ಕಂದಾಳ ನೋಡ್ರಿ. ರೆಡಿಯಾಗಿ ಸುಮಂತನ ಬರಾಕತ್ತಾನ ರೀ. ಮತ್ತೆ ಇದು ಆಕತ್ತಂದ ಅವಂಗ ನೀರಿನ ಬಾಟ್ಲಿ ಹಣ್ಣು ಇಟ್ಕೊಂಡನ್ರಿ. ಇವಾಗ ಹೋಗಿ ಬರ್ತಂತ ಬೇ, ನೋಡ್ಕ್ಯಂದ ಬರ್ತೇವೆ. ಹ್ಞೂ, ಬಾ ಸುಮಂತ.
ಆಫೀಸಿಗೆ ಬಂದ್ವಿ. ಇದನ್ನು ನೋಡ್ರಿ ನಮ್ಮ ಆಫೀಸ್. ಮತ್ತು ಇಲ್ಲಿ ಅಣ್ಣಾರು ನಮ್ಮ ಜೊತೆ ಪರಿಚಯ ಇದ್ರಲ್ರಿ, ಅವರು ಮಾತಾಡ್ಸಿದ್ರು. ಮಾತಾಡಿಸಿ ಇವಾಗ ಒಳಗೆ ಹೋಗ್ಬೇಕ್ರಿ.
ಏನಪ್ಪ, ಆರಾಮಲ್ಲ? ತೆಗೀರಿ ಒಟ್ಟು.
ಈ ನೋಡ್ರಿ ಸುಮಂತ್ ಅದಾನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.